Welcome back to the channel. ನಾನೊಂದು ಡಿ ಐ ವೈನ ಮಾಡ್ತಾ ಇದ್ದೀನಿ. ನಾಳೆ ವರಮಹಾಲಕ್ಷ್ಮಿ ಹಬ್ಬ. ಸೊ ನಾನು ಇವತ್ತು ಮಾಡ್ತಿರೋದು. ಸೊ ಬೇಗ ಹಾಕಿದ್ದಿದ್ರೆ ನಿಮಗೆ ಹೆಲ್ಪ್ಫುಲ್ ಆಗ್ತಿತ್ತು. ಸೊ ಇವತ್ತು ಮಾಡಿದ್ದು ಬೇಗ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ನಾನು. ನಾನು ಮಾಡಿರೋದು ಕಾಸಿನ ಸರ. ಸೊ ಅರ್ಧ ಹಾಕ್ತಿದ್ದೆ, ಅರ್ಧ ನಾನು ಮಾಡಿದ್ದು. ಕಾಸಿನ ಸರ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಎಲ್ಲರ ಮನೇಲೂ ಕಾಸಿನ ಸರ ಇರುತ್ತೋ ಇರಲ್ವೋ ಗೊತ್ತಿಲ್ಲ. ನಮ್ಮ ಮನೇಲಿ ಕಾಸಿನ ಸರ ಇಲ್ಲ, ಅದಕ್ಕೆ ನಾನೇ ಓನಾಗಿ ಕಾಸಿನ ಸರ ಮಾಡೋಣ ಅಂತ ಹೇಳಿ ಟ್ರೈ ಮಾಡ್ತಿದ್ದೀನಿ. ನಾನು ಇದಕ್ಕೆ ತೊಗೊಂಡಿರೋದು ಒಂದು ಒಂದು ಲೇಸ್ ತೊಗೊಂಡಿದ್ದೀನಿ ನಾನು. ಇದು ನಂದು ಹೇರ್ ಸ್ಟೈಲಲ್ಲಿ ಹೇರ್ ಸ್ಟೈಲ್ ಕಿಟ್ಟಲ್ಲಿ ನಾನು ಇಟ್ಕೊಂಡಿದ್ದೆ. ನಾನು ಟೇಪ್ ಏನಾದರೂ ಯೂಸ್ ಮಾಡೋಣ ಹೇರ್ ಸ್ಟೈಲಿಗೆ ಮಾಡೋಕ್ಕೆ ಅಂತ. ಈ ಥರ ನಿಮ್ಮ ಹತ್ರ ಯಾವ ಥರ ಟೇಪ್ ಇದೆ ಆ ಥರ, ಹತ್ರ ಈ ಥರ ಇತ್ತು, ಇದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ನೆಕ್ಸ್ಟು ನಾನು ಇದು ಕಿಟ್ಟಲ್ಲಿರೋಂಥ ಇಲ್ಲಿ ಕಾಸುಗಳೇ ಸಿಗುತ್ತೆ ನಿಮಗೆ. ಇದು ಬೋಟಿಕ್ ಶಾಪ್ಗಳಲ್ಲಿ ಸಿಗುತ್ತೆ ನಿಮಗೆ ಈ ಥರ ಕಾಸು ನೋಡಿ. ಇದನ್ನು ಹೇರ್ ಸ್ಟೈಲಿಗೆ ನಾನು ಯೂಸ್ ಮಾಡಿ ಮಾಡೋದು ಆ್ಯಕ್ಚುಲಿ. ಸೊ ಇದು ಬೋಟಿಕ್ಕಲ್ಲಿ ನಿಮಗೆ ಬ್ಲೌಸ್ಗಳಿಗೆ ಡಿಸೈನ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ. ಬಟ್ ನಾನು ಇದರಲ್ಲೇ ಕಾಸಿದೆ ಅಲ್ಲ, ಸೊ ಕಾಸಿನ ಸರ ಮಾಡೋಣ ಅಂತ ಹೇಳಿ ಟ್ರೈ ಮಾಡಿದೆ. ಸೊ ಇದಕ್ಕೆ ಬೇಕಾಗಿರೋದು ಪ್ಲಾಸ್ಟರ್ ನಾನು ಇಟ್ಕೊಂಡಿದ್ದೀನಿ ಈ ಥರ ಪ ದೊಡ್ಡದು ಒಂದು ಪ್ಲಾಸ್ಟರ್. ಸೊ ಇದ್ರ ಮೇಲೆ ಸ್ಟಿಕ್ ಮಾಡಿದ್ರೆ ತುಂಬ ಗಮ್ ಬೇಕು. ನಾನು ಅದಕ್ಕೋಸ್ಕರ ಈಗ ಆಫ್ ಮಾಡಿದ್ದೀನಿ. ನೀವು ಹಿಂಗೆ ಬೇಕಾದರೂ ಹಾಕ್ಬೋದು. ನಾನು ಏನಕ್ಕೆ ಮಾಡ್ತಾ ಇರೋದು ಅಂತ ಹೇಳಿದ್ರೆ, ಈಗ ನಮ್ಮ ಮನೇಲಿ ಲಕ್ಷ್ಮಿ ಕೂರಿಸ್ತೀವಿ. ಸೊ ಅದನ್ನ ಹೀಗೆ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಮಾಡಿದ್ರೆ ಕಾಸಿನ ಸರ ಒಂದು ಸ್ವಲ್ಪ ನಾವೇ ಕೈಯಾರೆ ಓನ್ ಡಿ ಐ ವೈನ ಮಾಡಿದ್ರೆ ಮೇ ಬಿ ಲಕ್ಷ್ಮಿಗೆ ಇಷ್ಟ ಆಗ್ಬೋದು ಅಂತ ಹೇಳಿ. ಸೊ ಸ್ಟಾರ್ಟ್ ಮಾಡೋಣ. ನಾನು ಆಲ್ರೆಡಿ ಸ್ವಲ್ಪ ಮಾಡಿದ್ದೀನಿ ಗಾಯ್ಸ್, ನೋಡಿ ಸ್ವಲ್ಪ ನಾನು ಆಲ್ರೆಡಿ ಇಷ್ಟು ಮಾಡಿದ್ದೀನಿ. ಹೇಗೆ ಮಾಡೋದು ಅಂತ ಬೇಗ ತೋರಿಸ್ತೀನಿ ನಾನು. ಸೊ ನಾನು ಸೆಲೋ ಟೇಪ್ ತೊಗೊತೀನಿ. ಇಷ್ಟು ದೊಡ್ಡದು ತೊಗೊಂಡಿದ್ದೀನಿ ಆ್ಯಕ್ಚುಲಿ. ನಿಮ್ಮ ಹತ್ರ ಚಿಕ್ಕದಿದ್ರೂ ಓಕೆ, ನಿಮ್ಗೊಂದು ಸ್ವಲ್ಪ ಇದು ನೋಡಿದಾಗ ಒಂದು ಐಡಿಯಾ ಗೊತ್ತಾಗುತ್ತೆ. ಇಷ್ಟು ಟೇಪ್ ತೊಗೋತೀನಿ. ಇದನ್ನು ನಾನು ಮತ್ತೆ ಹುಡ್ಕೋಕ್ಕಾಗಲ್ಲ, ಸೊ ಏನಾದರೂ ಹಾಕಿ ಕ್ಲೋಸ್ ಮಾಡ್ಕೊತೀನಿ. ಸೊ ಈ ಟೇಪ್ ಇದೆಯಲ್ಲ, ಈ ಟೇಪ್ನ ನಾನು ಮಧ್ಯಕ್ಕೆ ಕಟ್ ಮಾಡ್ತೀನಿ. ಕಟ್ ಮಾಡಿದ ಟೇಪ್ನ ಸೈಡಿಗೆ ಸ್ವಲ್ಪ ಇಟ್ಕೊಂಡು ಈ ಟೇಪ್ ಇದೆಯಲ್ಲ, ಈ ಟೇಪ್ನ ನಾನು ಫೋಲ್ಡ್ ಮಾಡ್ಕೊತೀನಿ. ಫುಲ್ ಫೋಲ್ಡ್ ಮಾಡಲ್ಲ, ಇಲ್ಲ ಫೋಲ್ಡ್ ಮಾಡ್ಕೊತೀನಿ. ಇದು ಬ ಹಿಂದೆ ಮುಂದೆ ಸ್ಟಿಕ್ ಆಗೋ ಟೇಪಲ್ಲ ಇದು. ನಾನೇ ಸ್ವಲ್ಪ ಇಲ್ಲಿ ಫೋಲ್ಡ್ ಮಾಡ್ಕೊತೀನಿ, ಸ್ವಲ್ಪ ಸ್ಮಾಲ್ ಸೈಜ್ಗೆ. ಫೋಲ್ಡ್ ಮಾಡ್ಕೊಂಡಾಗ ಎರಡು ಸೈಡು ಸ್ಟಿಕ್ ಆಗುತ್ತೆ. ಸೊ ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಇಲ್ಲಿದೆಯಲ್ಲ ಮತ್ತೆ ನಾನು ಸ್ಟಿಕ್ ಮಾಡ್ತೀನಿ. ನಿಮ್ಮ ನೀವು ನೋಡ್ತಿದ್ದೀರಾ, ಸ್ವಲ್ಪ ಪ್ಲಾಸ್ಟರ್ನ ಸ್ಟಿಕ್ ಮಾಡಿದ್ದೀನಿ. ಇಲ್ಲಿ ನನ್ನ ಕಾಸುಗಳನ್ನ ಇಟ್ಕೊಂಡಿದ್ದೀನಿ. ಇದ್ರ ಮೇಲೆ ಕಾಸುಗಳನ್ನ ಜಸ್ಟ್ ನೀವು ಸ್ಟಿಕ್ ಮಾಡಿ ಅಷ್ಟೇ, ಅದು ಅಂಟ್ಕೊಳ್ಳುತ್ತೆ. ಮತ್ತು ನಾನು ಸೆಲೋ ಟೇಪ್ ತೊಗೊಂಡಿದ್ದೀನಿ. ಸ್ವಲ್ಪ ಇಲ್ಲಿ ಕಟ್ ಮಾಡ್ಕೊತೀನಿ. ಇದು ಸ್ವಲ್ಪ ಸೈಡ್ ಇಲ್ಲೇ ಇಟ್ಕೊಂಡಿರ್ತೇನೆ. ಇದನ್ನು ನಾನು ಈಗ ಹೆಂಗೆ ಫೋಲ್ಡ್ ಮಾಡ್ಕೊಬೇಕು ಅಂತ ಹೇಳಿದ್ರೆ, ಇದನ್ನು ಒಂದು ರೌಂಡ್ ಸ್ವಲ್ಪ ಇದು ಮಾಡಿ, ಇಷ್ಟೇ ಗ್ಯಾಸ್. ಇಷ್ಟನ್ನು ಇದು ಮಾಡಿಕೊಂಡು ಲೇಸ್ ಇದೆಯಲ್ಲ, ನೀವು ಸ್ಟಿಕ್ ಮಾಡಿ. ನೆಕ್ಸ್ಟ್ ಬೇಗ ಬೇಗ ಅದು ಗಮ್ ಹೋಗೋದ್ರೊಳಗಡೆ ಸ್ಟಿಕ್ ಮಾಡ್ಕೊಂಡು ಹೋಗಿ. ನೋಡಿ ಗೈಸ್, ಈ ಥರನೇ ನಾನು ಇಷ್ಟು ಕೂಡ ಮಾಡ್ಕೊಂಡು ಬಂದಿದ್ದು. ನಿಮಗೆ ತೋರಿಸ್ತೆ ಯಾವ ಥರ ಮಾಡೋದು ಅಂತ. ಹೀಗೇನೆ ಮಾಡಿಕೊಂಡು ನೀವು ಹೋಗಿ, ಸೊ ನಿಮಗೆ ಕಾಸಿನ ಸರ ರೆಡಿ ಆಗುತ್ತೆ. ನಾನು ನೆಕ್ಗಾದರೂ ಹಾಕ್ಬೋದು, ಇಲ್ಲ ನೀವು ಸೊಂಟಕ್ಕಾದರೂ ಹಾಕ್ಬೋದು, ಇಲ್ಲ ಸೈಡಲ್ಲಿ ಒಂಥರ ಡಿಸೈನ್ ಮಾಡ್ತೀನಿ ಅಂತ ಹೇಳಿದ್ರೆ ಹಿಂಗೆ ಬೇಕಾದರೂ ಕೂಡ ನೀವು ದೇವ್ರಿಗೆ ಹಾಕ್ಬೋದು. ನೀವು ಮಾಡ್ಕೊಳ್ಳಿ. ನೀವು ಒಂದು ಲಕ್ಷ್ಮಿಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಇನ್ನೂ ನೆಕ್ಸ್ಟ್ ಬ್ಲಾಗ್ ಮಾಡಿ ಹಾಕ್ತೀನಿ, ಇದು ಹಾಕಿ ಹೇಗೆ ಕಾಣಿಸ್ತಿತ್ತು ಲಕ್ಷ್ಮಿ ಅಂತ ಹೇಳಿ. ಓಕೆ ಗೈಸ್, ಈ ವಿಡಿಯೋನ ನಾನು ಶಾರ್ಟ್ ವಿಡಿಯೋ ಥರನೇ ಅಪ್ಲೋಡ್ ಮಾಡ್ತೀನಿ. ನಿಮ್ಗೇನಾದರೂ ಯೂಸ್ ಆಗ್ಬೋದು. ಸೊ ಯೂಸ್ ಆದರೆ ಲೈಕ್ ಮಾಡಿ ಗೈಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಲೈಕ್ ಮಾಡಿದಾಗ ಮೇ ಬಿ ನನಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಇದರಿಂದ ನಿಮ್ಗೆ ಯೂಸ್ಫುಲ್ ಆಯಿತು ಅಂತ ನನಗೆ ಗೊತ್ತಾಗ್ತಾರ ಇದೆ ಗೈಸ್ ಕಾಸಂದು. ಸೊ ನೀವು ಎಲ್ಲ ಇದು ಸೀರೆಗೆ ಸೈಡಲ್ಲಿ ಹಿಂಗೆ ಬೇಕಾದರೂ ಹಾಕ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಂತ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.